ಯಾರಿಗೂ ಏನೇನೋ ನೀಡುವ ದೇವರೇ, ನನ್ನಯ ಮನವಿ ಸಲ್ಲಿಸೆನೋ. ಬೆಚ್ಚನೆ ಭಾವ ಮೂಡುತ್ತಿರುವ ಮನಸ್ಸಿನ ಆಸೆ ಕೇಳುವೆಯೇನೋ. ನಾನು ಈಗ ಪ್ರೀತಿಯಲ್ಲಿ ಬೀಳಬೇಕು, ನನಗೂ ಒಬ್ಬ ಗೆಳೆಯ ಬೇಕು. ನಾನು ಈಗ ಪ್ರೀತಿಯಲ್ಲಿ ಬೀಳಬೇಕು, ನನಗೂ ಒಬ್ಬ ಗೆಳೆಯ ಬೇಕು. ಇದ್ದಲ್ಲಿ ಇದ್ದ ಹಾಗೆ ಸದ್ದೇನಾಗದಂತೆ ಹೃದಯ ಕದ್ದು ಹೋಗಬೇಕು. ನಾನು ಈಗ ಪ್ರೀತಿಯಲ್ಲಿ ಬೀಳಬೇಕು, ನನಗೂ ಒಬ್ಬ ಗೆಳೆಯ ಬೇಕು. ನೆನೆದಾಗಲೆಲ್ಲ ಹಾಗೇನೆ ಓಡಿ ಬರಬೇಕು, ಕದ್ದಾಗಲೆಲ್ಲ ನನ್ನ ಮುತ್ತಿನ ದಂಡ ತರಬೇಕು. ಮುತ್ತಿ ಮಾತೆ ಇರಬೇಕು, ಹೆಚ್ಚು ಸಂದೇಶ ಕದ್ದು ಮುಚ್ಚಿ ಓದಬೇಕು, ಹೆಚ್ಚು ಸಂತೋಷ. ಮುನಿಸು ಬಂದಾಗಲೆಲ್ಲ ಅವನೇ ಕ್ಷಮಿಸು ಅನ್ನಬೇಕು. ಚಂದಿರನ ತಟೆಯಲ್ಲಿ ಸಿರಿ ತಿನ್ನಬೇಕು. ಎಲ್ಲರೂ ಜಾತ್ರೆಯಲ್ಲಿ ತೀರನ್ನು ನೋಡುವಾಗ ಅವನು ನನ್ನೇ ನೋಡಬೇಕು. ಕಾಡುವಂಥ ಗೆಳೆಯ ಬೇಕು, ಕಾಡುವಂಥ ಗೆಳೆಯ ಬೇಕು ಎಂದು ನನ್ನ ಹಿಂದೆ ಮುಂದೆ ಸೆಳೆಯಬೇಕು. ಇದ್ದ ಹಾಗೆ ನೀ ನನಗೆ ಚೆಂದ ಅನ್ನಬೇಕು, ಯಾಕೋ ಬೇಜಾರಾದಾಗ ಸುಮ್ಮನಿರಬೇಕು. ಮುದ್ದು ನಗೆಯ ಹೂವನ್ನು ಮುಡಿಸಬೇಕು, ಎಲ್ಲೋ ಮರೆತ ನಾಡನ್ನು ಹೆಕ್ಕಿ ತರಬೇಕು. ಮಳೆಯ ತೀರದಲ್ಲಿ ಅವನು ನನಗೆ ಕಾದದಂತೆ, ಕನ್ನಡಿಯಲ್ಲಿ ಬೆನ್ನ ಹಿಂದೆ ಅವನೇ ನಿಂತಂತೆ. ಗುಟ್ಟಾಗಿ ಹೃದಯದಲ್ಲಿ ಪ್ರೀತಿಯ ಖಾತೆಯೊಂದು ಜಂಟಿಯಾಗಿ ತರಬೇಕು. ದೇವರಂತ ಗೆಳೆಯ ಬೇಕು, ದೇವರಂತ ಗೆಳೆಯ ಬೇಕು. ಹೇಳಿದ್ದಾನೆ ಅವನಿಗೆಲ್ಲ ತಿಳಿಯಬೇಕು, ಹೇಳಿದ್ದನ್ನೆಲ್ಲ ಅವನಿಗೆ ತಿಳಿಯಬೇಕು. ಯಾರಿಗೂ ಏನೇನೋ ನೀಡುವ ದೇವನೇ, ನನ್ನನ್ನ ಮನವಿ ಸಲ್ಲಿಸೆನನು.
ನನ್ನಯ ಮನವಿ ಸಲ್ಲಿಸಲೇನು, ಬೆಚ್ಚನೆ ಭಾವ ಮೂಡಿಸಿರುವ ಮನಸ್ಸಿನ ಆಸೆ ಕೇಳುವೇನು. ನಾನು ಈಗ ಪ್ರೀತಿಯಲ್ಲಿ ಬೀಳಬೇಕು, ನಾನು ಈಗ ಪ್ರೀತಿಯಲ್ಲಿ ಬೀಳಬೇಕು. ನನಗೂ ಒಬ್ಬ ಗೆಳೆಯ ಬೇಕು, ನನಗೂ ಒಬ್ಬ ಗೆಳೆಯ ಬೇಕು. ಇದ್ದಲ್ಲಿ ಇದ್ದ ಹಾಗೆ ಸದ್ದನ್ನೇ ಆಗದಂತೆ ಹೃದಯ ಕದ್ದು ಹೋಗಬೇಕು. ನಾನು ಈಗ ಪ್ರೀತಿಯಲ್ಲಿ ಬೀಳಬೇಕು, ನನಗೂ ಒಬ್ಬ ಗೆಳೆಯ ಬೇಕು. ಯಾರಿಗೂ ಏನೇನೋ ನೀಡುವ ದೇವನೇ, ನನ್ನಯ ಮನವಿ ಸಲ್ಲಿಸೇನೋ, ಬೆಚ್ಚನೆ ಭಾವ ಮೂಡಿಸಿರುವ ನಾನು ಈಗ ಪ್ರೀತಿಯಲ್ಲಿ ಬೀಳಬೇಕು, ನನಗೂ ಒಬ್ಬ ಗೆಳೆಯ ಬೇಕು. ನಾನು ಈಗ ಪ್ರೀತಿಯಲ್ಲಿ ಬೀಳಬೇಕು, ನನಗೂ ಒಬ್ಬ ಗೆಳೆಯ ಬೇಕು.